Hi hello welcome back our YouTube channel. ನಾವು ಇವತ್ತು ಮಾಡ್ತಾ ಇರೋದು ರಾಗಿ ದೋಸೆ. ಇದನ್ನು ಮಾಡೋದು ತುಂಬಾ ಈಸಿ, ಆರಾಮಾಗಿ ಇನ್ಸ್ಟೆಂಟಾಗಿ ಮಾಡ್ಕೋಬೋದು ಬೇಗನೆ. ಇದಕ್ಕೆ ಬೇಕಾಗಿರೋ ಪದಾರ್ಥ ರಾಗಿ ಹಸಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಮೆಣಸಿನ ಪುಡಿ, ಹಾಗೆ ರವೆ, ಕ್ಯಾರೆಟು, ಜೀರಿಗೆ, ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲ ತಗೊಂಡು ಒಂದು ಪಾತ್ರೆಗೆ ನಾವೇನು ತೊಗೊಂಡಿರ್ತೀವಿ ರಾಗಿ ಹಸಿಟ್ಟು ಎರಡು ಕಪ್ಪು, ಅದಕ್ಕೊಂದು ಸ್ವಲ್ಪ ರವೆ ಹಾಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನೀರು ಹಾಕ್ಕೊಂಡು ಒಂದೊಂದು ಸ್ವಲ್ಪ ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಗಂಟಿರಬಾರ್ದು, ಗಂಟಿದ್ರೆ ಚೆನ್ನಾಗಿ ಬರಲ್ಲ ದೋಸೆ. ಅದರಿಂದ ಅದೆಲ್ಲ ಕಲಿಸ್ಕೊಂಡು ಒಂದು ಹತ್ತು ನಿಮಿಷ ನೆನೆ ಹಾಕಿ, ಅದಾದಮೇಲೆ ಮತ್ತೆ ನಾವೇನು ಪದಾರ್ಥ ತೊಗೊಂಡಿರ್ತೀವಿ, ಮೆಣಸಿನ ಪುಡಿ, ಜೀರಿಗೆ ಹಾಗೂ ಕೊತ್ತಂಬರಿ, ಕ್ಯಾರೆಟು, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸೋಡಾ ಕೂಡ ಹಾಕ್ಕೊಳ್ಳಿ. ಚೆನ್ನಾಗಿ ದೋಸೆ ಕೂಡ ಬರುತ್ತೆ. ಇದನ್ನು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ದೋಸೆ ಹಿಟ್ಟಿನ ಹದಕ್ಕೆ. ತೀರಾ ತೆಳ್ಳನೂ ಬೇಡ, ತೀರಾ ಗಟ್ಟಿನೂ ಬೇಡ. ಇದಾದ ನಂತರ ಗ್ಯಾಸ್ ಮೇಲೆ ತವ ಇಟ್ಕೊಂಡು ತವ ಚೆನ್ನಾಗಿ ಕಾದ ನಂತರ ದೋಸೆನ ಹಾಕೋಬೇಕು. ಈ ಥರ ದೋಸೆನ ನೀಟಾಗಿ ಹಾಕೋಬೇಕು. ಫಸ್ಟ್ನೇದು ನೀಟಾಗಿ ಹಾಕಲಿಲ್ಲ, ಸೊ ಅದರಿಂದ ಎರಡನೇದು ತುಂಬ ನೀಟಾಗಿ ಹಾಕ್ತಾಯಿದ್ದೀನಿ. ಎಲ್ಲೆಲ್ಲಿ ಗ್ಯಾಪ್ ಇದೆ ಅಲ್ಲೆಲ್ಲ ಹಾಕಿದ್ದೀನಿ. ಇದಕ್ಕೆ ನಿಮ್ಮ ಮನೆಯಲ್ಲಿ ತುಪ್ಪ ಇದ್ದರೆ ತುಪ್ಪ ಹಾಕ್ಕೋಬೋದು, ಇಲ್ಲಾಂದರೆ ಎಣ್ಣೆನೇ ಹಾಕ್ಕೋಬೋದು. ಎಣ್ಣೆನ ಚೆನ್ನಾಗಿ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ನಿಧಾನವಾಗಿ ತೆಗಿಬೇಕು, ಇಲ್ಲ ಅಂದರೆ ಮಧ್ಯೆ ಏನು ಗ್ಯಾಪ್ ಇದೆ ಆ ಗ್ಯಾಪ್ ಮುಖಾಂತರ ಬಿಟ್ಟೋಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ದಬಾಕಗಳು ನೀಟಾಗಿ ದಬಾಕಬೇಕು. ಈ ಥರ ದಬಾಕಿದ್ರೆ ನೀಟಾಗಿ ಬರುತ್ತೆ ದೋಸೆ. ನೋಡ್ತಾ ಇರ್ಬೋದು. ಎತ್ಕೋಬೇಕಾದ್ರೂ ಅಷ್ಟೇ ನಿಧಾನಕ್ಕೆ ಎತ್ಕೋಬೇಕು. ರೆಡಿಯಾಗಿದೆ ರಾಗಿ ದೋಸೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.